Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಈ ವಿಡಿಯೋ ಡೆಫಿನೆಟಾಗಿ ಡೆಫಿನೆಟಾಗಿ ಎಬೋ ಥರ್ಟಿ ಪ್ಲಸ್ ಅವ್ರಿಗೆ. ಇದರಲ್ಲಿ ಆ್ಯಂಟಿ ಏಜಿಂಗಿಗೋಸ್ಕರ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳಿದ್ದಾವೆ. ಸೊ ಆ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ತಾ, ಸೊ ಅದಕ್ಕೆ ಅದು ಸ್ಕಿನ್ಗೆ ಯೂಸ್ ಮಾಡೋದ್ರಿಂದ ಅದ್ರ ಬೆನಿಫಿಟ್ ಏನು, ನಾನು ಯಾವುದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಆಫ್ಕೋರ್ಸ್ ಯಾ ಒಂದು ಮಗುವಿನ ತಾಯಿ ಆದಮೇಲೆ ಸ್ಕಿನ್ ಎಲ್ಲ ಹೇಗೆಲ್ಲ ಚೇಂಜ್ ಆಗುತ್ತೆ, ಆ ಚೇಂಜ್ ಆದಮೇಲೆ ನಾವು ಹೇಗೆ ಟೇಕ್ ಕೇರ್ ಮಾಡ್ತಾ ಇದ್ದೀನಿ, ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ನಾ ಇಲ್ಲ ಸುಮ್ಮನೆ ಹಾಗೆ ಯೂಸ್ ಮಾಡ್ತಾ ಇದ್ದೀನ, ಅದ್ರ ಬಗ್ಗೆ ಹಾಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸೊ ಮೇಯ್ನಾಗಿ ಏನಂತ ಅಂದರೆ, ಸೊ when ನಾವು ಯಾವಾಗ ಏಜ್ ಟ್ವೆಂಟಿಯಲ್ಲಿ ಇರ್ತೀವಿ ಆವಾಗಲೇ ಏಜಿಂಗ್ ಅನ್ನೋದು ಸ್ಟಾರ್ಟ್ ಆಗತ್ತಂತೆ. ಸೊ ಇದು ನಾನು ಓದಿರುವಂಥ ಚಾಪ್ಟರ್ಗಳಲ್ಲಿ, ನಾನು ಮಾಡಿರುವಂಥ ಕೋರ್ಸಲ್ಲಿ ನಮಗೆ ಅದ್ರ ಬಗ್ಗೆ ನಾಲೆಜ್ ನಮ್ಗೆ ಹೇಳ್ಕೊಡ್ತಾಯಿದ್ರು. ಸೊ ಟ್ವೆಂಟಿ ಆಗ್ತಾ ಇದ್ದಾಗೆ ಏಜಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮದು ಹೇಗೆ ನಾವು ಹುಟ್ಟಿದಾಗ್ಲಿಂದ ಟ್ವೆಂಟಿ ಇಯರ್ಸ್ಗೆ ಹೇಗೆ ನಮ್ಮದು ಬಾಡಿ ಸೆಲ್ಸ್ ಗ್ರೋ ಆಗಿರುತ್ತೆ, ಟ್ವೆಂಟಿ ಇಯರ್ಸಿಂದ ಹಾಗೆ ಡೌನ್ ಆಗ್ತಾ ಹೋಗುತ್ತಂತೆ. ಸೊ ಟ್ವೆಂಟಿ ಇಯರ್ಸ್ ತುಂಬ ಅರ್ಲಿ ಆಯಿತು ಅಂತ ನಮ್ಗೆ ಅನ್ನಿಸ್ಬೋದು, ಹಾಗೆಲ್ಲ ಏನಿರಲ್ಲ ಅಂತ ನಿಮಗೆ ಅನ್ನಿಸ್ಬೋದು, ಬಟ್ ರಿಯಾಲಿಟಿ ಹಾಗೆ ಇರುತ್ತೆ, ಅಂದರೆ ಸ್ಲೋ ಇರುತ್ತೆ ಅಷ್ಟೇ. ಸೊ ಅದು ಟ್ವೆಂಟಿ ಇಯರ್ಸ್ ಅದು ಟೈಮ್ ಅಲ್ಲ, ನೀವು ಯಾವುದೇ ಕ್ರೀಮ್ಗಳನ್ನ ಇಲ್ಲ ಫೇಸ್ಗೆ ಆ್ಯಂಟಿ ಏಜಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡುವಂಥ ಟೈಮ್ ಅಲ್ಲ. ಬಟ್ ನೀವು ಆ ಟೈಮ್ಗೆ ಸನ್ಸ್ಕ್ರೀನ್ಗಳನ್ನ ಯೂಸ್ ಮಾಡ್ಬೋದು. ಸನ್ಸ್ಕ್ರೀನ್ನ ಯೂಸ್ ಮಾಡಿ, ತುಂಬ ಒಳ್ಳೇದದು. ಸೊ ಯಾವ ಏಜ್ ಅವರು ಇವಾಗ ಮಕ್ಳಿಗೆಲ್ಲ ಸನ್ಸ್ಕ್ರೀನ್ಸ್ ಬರ್ತಾ ಇದೆ, ಬಟ್ ನಾ I am not sure ಅದು ನಮ್ಮ ಮಕ್ಳಿಗೆ ನಾವು ಸನ್ಸ್ಕ್ರೀನ್ ಲೋಷನ್ನ ಹಚ್ಚಬೇಕಾ ಬೇಡವಾ, ಅದು ಸೇಫ್ ಇರುತ್ತಾ ಇಲ್ವಾ, ಚಿಕ್ಕ ವಯಸ್ಸಿಂದನೇ ತುಂಬ ಕೆಮಿಕಲ್ಗಳನ್ನ ರೂಢಿ ಮಾಡಿಸ್ಬೇಕಾ, ಅದು ಕ್ವಶನ್ಸ್ ನಂಗೆ ಯಾವಾಗಲೂ ಇದ್ದೇ ಇರುತ್ತೆ. ಆದಷ್ಟು ಹೋಮ್ ರೆಮಿಡೀಸ್ಗಳಿಗೆ ಹೋಗ್ತೀನಿ. ಏನಾದರೂ ಸ್ಕಿನ್ ಟ್ಯಾನ್ ಆಯಿತು, ಬೀಚ್ಗೆ ಹೋಗಿದ್ ಹೋಗಿದ್ವಿ, ನನ್ನ ಮಗ ಇದ್ದಾನೆ ಟೆನ್ ಇಯರ್ಸ್ ಅವನಿಗೆ, ಸೊ ನಾವು ಹೋಗಿದ್ವಿ ಅಂದ್ರೂ ಮನೆಗೆ ಬಂದಾದಮೇಲೆ ಅಲೋವೆರಾ ಜೆಲ್ ಆ ಥರದ ಕ್ರೀಮ್ಗಳನ್ನ ಆ ಥರ ನ್ಯಾಚುರಲ್ ಇರುವಂಥದ್ದನ್ನು ಹಚ್ಚಿ ಆ ಸನ್ ಟ್ಯಾನ್ನ ಹೋಗಿ ಹೋಗಿಸ್ತೀನಿ. ಸಮ್ಟೈಮ್ಸ್ ಅದು ಹಾಗೆ ಹೊರಟೇ ಹೋಗುತ್ತೆ, ಹೀಗಿದೆ. ಬಟ್ ಎಬೋ ತರ್ಟಿ ಆದಮೇಲೆ ನಾವು ಇದನ್ನು ಫಾಲೋ ಮಾಡಲೇಬೇಕಾ ಅಂತ ಅಂದರೆ ಮಾಡಿದ್ರೆ ಒಳ್ಳೆಯದು. ಸೊ ಇವಾಗೆಲ್ಲನೂ ಕೂಡ ಡ್ರೆಸ್ ಬಗ್ಗೆ ಆಗಲಿ, ಕೂದಲು ಬಗ್ಗೆ ಆಗಲಿ, ಸ್ಕಿನ್ ಬಗ್ಗೆ ಆಗಲಿ ತುಂಬ ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ಸೊ ಇದನ್ನು ನೀವು ಅರ್ಲಿಯಿಂದ ಸ್ಟಾರ್ಟ್ ಮಾಡಿ, ಆದಷ್ಟು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಿ, ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ದಿನಕ್ಕೆ ಎರಡು ಸರಿ ಫೇಸ್ ವಾಶ್ ಮಾಡಿ. ಅಕಸ್ಮಾತ್ ನೀವೇನಾದರೂ ಫೌಂಡೇಶನ್, ಮೇಕಪ್ ಅಂಥದ್ದನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಮಸ್ಟ್ ಆ್ಯಂಡ್ should ಫೇಸ್ನ ತುಂಬ ಚೆನ್ನಾಗಿ ಆಯಿಲ್ ಕ್ಲೆನ್ಸರ್ ಮಾಡಿ. ಆಯಿಲ್ ಕ್ಲೆನ್ಸರ್ ಅಂದರೆ ಫಸ್ಟು ಒಂದು ಹೊರಗಡೆ ಬಂದಿದ ತಕ್ಷಣ ಕೋಕೋನಟ್ ಆಯಿಲಿಂದ ಫೇಸ್ನ ನೀಟಾಗಿ ಮಸಾಜ್ ಮಾಡಿ, ಒಂದು ವೆಟ್ ಕ್ಲಾತಿಂದನೋ ಇಲ್ಲ ಒಂದು ಸಾಫ್ಟ್ ಟಿಶ್ಯೂಯಿಂದನೋ ಮುಖನ ಮೊದಲು ನೀಟಾಗಿ ಒರೆಸ್ಕೊಳ್ಳಿ. ಆಮೇಲೆ ಹೋಗಿ ಫೇಸ್ ವಾಶ್ ಮಾಡಿ. ಸೊ ನಿಮ್ಮ ಪೋ ಪೋರ್ಸಲ್ಲೆಲ್ಲ ಫೌಂಡೇಶನ್ ಕೂತಿರುತ್ತೆ, ಧೂಳು ಕೂತಿರುತ್ತೆ, ಆ ಡರ್ಟ್ ಎಲ್ಲ ಆಚೆ ಬಂದುಬಿಡುತ್ತೆ, ಮುಖ ಚೆನ್ನಾಗಿರುತ್ತೆ. ನಿಮಗೆ ಪಿಂಪಲ್ಸ್ ಆಗಲಿ, ಮುಖ ಡಾರ್ಕ್ ಆಗೋದಾಗಲಿ, ಮುಖ ಡಲ್ ಆಗೋದಾಗಲಿ ಇವೆಲ್ಲ ಏನಿರಲ್ಲ. ತುಂಬ ಸಿಂಪಲ್ ಐಡಿಯಾಗಳಿವೆಲ್ಲನೂ ಕೂಡ. ಕೂತ್ಕೊಂಡು ಒಂದು ಹತ್ತು ನಿಮಿಷ ಮುಖಕ್ಕೆ ಟೈಮ್ ಕೊಡಿ ಅಂತ ಅಲ್ಲ, ಎಷ್ಟು ಒಂದೆರಡು ಡ್ರಾಪ್ ಬೇಬಿ ಆಯಿಲ್ ಇಲ್ಲ ಕೋಕೋನಟ್ ಆಯಿಲ್ನ ಹಚ್ಕೊಂಡು ರಬ್ ಮಾಡಿ ಮುಖಕ್ಕೆಲ್ಲ ನೀಟಾಗಿ. ನೀವೇನು ಮೇಕಪ್ ಹಾಕಿ ಹಚ್ಚಿದ್ದೀರಾ ಹಚ್ಚಿಲ್ಲ, ಬರೀ ಸನ್ಸ್ಕ್ರೀನೇ ಆಗಿರಲಿ, ನೀಟಾಗಿ ಓ ರಿಮೂವ್ ಮಾಡಿ. ರಿಮೂವ್ ಮಾಡಿಬಿಟ್ಟು ಆಮೇಲೆ ಹೋಗಿ ಫೇಸ್ ವಾಶ್ ಮಾಡಿ. ಸೋಪ್ ನೀವು ಏನು ಫೇಸ್ ವಾಶ್ ಯೂಸ್ ಮಾಡ್ತೀರಾ, ಸೊ ಆ ಫೇಸ್ ವಾಶ್ನ ಹಾಕಿ ಸೊ ನೀಟಾಗಿ ವಾಶ್ ಮಾಡೋದ್ರಿಂದ ಸ್ಕಿನ್ಗೆ ಡಬಲ್ ಕ್ಲೆನ್ಸ್ ಆಗುತ್ತೆ. ಇದು ನನ್ನ ಇವಾಗ. ಸೊ ಎಬೋ ತರ್ಟಿ ಎಬೋ ತರ್ಟಿಗೆ ನಾವೇನು ಮಾಡಬೇಕಂದ್ರೆ, ಸೊ ಇದನ್ನೇ ಕಂಟಿನ್ಯೂ ಮಾಡಿ. ಆದರೆ ಕೆಲವೊಂದು ನೀವು ನೈಟ್ ಕ್ರೀಮ್ ಆಗಿರಲಿ, ಡೇ ಕ್ರೀಮ್ಗಳಾಗಿರಲಿ, ಅದರಲ್ಲಿ ಸ್ವಲ್ಪ ಕ್ರೀಮ್ಗಳನ್ನ ಚೇಂಜ್ ಮಾಡಿ ಅಂತ ನಾನು ಹೇಳ್ತೇನೆ. ಸೊ ಫಸ್ಟ್ ಒನ್ ಬಂದು ಬಂದ್ಬಿಟ್ಟು ರೆಟಿನಾಲ್. ಸೊ ರೆಟಿನಾಲ್ ಆ್ಯಕ್ಚುಲಿ ಸ್ವಲ್ಪ ಜನ ಶುರುವಲ್ಲಿ ತುಂಬ ಸೌಂಡ್ ಆಗ್ತಾಯಿತ್ತು, ರೆಟಿನಾಲ್ ಯೂಸ್ ಮಾಡಿ ಎಲ್ಲ ಡಾಕ್ಟರ್ಸ್ಗಳು ಕೂಡ ಹೇಳ್ತಾಯಿದ್ರು, ರೆಟಿನಾಲ್ ಯೂಸ್ ಮಾಡಿ, ರೆಟಿನಾಲ್ ಯೂಸ್ ಮಾಡೋದ್ರಿಂದ ಕೊಲಾಜನ್ನ ಬೂಸ್ಟ್ ಮಾಡುತ್ತೆ, ಸೊ ರಿಂಕಲ್ಸ್ನ ಕಮ್ಮಿ ಮಾಡುತ್ತೆ ಅಂತ ಎಲ್ಲ ಹೇಳಿ. ಸೊ ರೆಟಿನಾಲ್ನ ಏನಂದರೆ ತುಂಬ ಪಿಂಪಲ್ ಮಾರ್ಕ್ಸ್ಗಳಿದ್ರೆ, ಪಿಂಪಲ್ಸ್ ಇದ್ರೂ ಕೂಡ ರೆಟಿನಾಲ್ನ ಕೊಡೋರು ಮೊದಲು. ಸೊ ಆಮೇಲೆ ಅದನ್ನು ಹೆಂಗೆ ಯೂಸ್ ಮಾಡಬೇಕು ಅಂತಲೇ ಅದ್ರ ಬಗ್ಗೆ ಐಡಿಯಾಗಳಿರಲಿಲ್ಲ. ಸೊ ಆ ಟೈಮಲ್ಲೆಲ್ಲ ಕೊಟ್ಬಿಟ್ಟಿದ್ರು, ನನಗೆ ಕೊಟ್ಟಿದ್ರು. ಸೊ ಏನಾಗಿತ್ತು, ಆರಾಮಾಗಿ ಒಳ್ಳೆ ಪಿಂಪಲ್ ಕ್ರೀಮ್ ಥರ ಅದನ್ನು ಡೇ ಟೈಮಲ್ಲೆಲ್ಲ ಯೂಸ್ ಮಾಡಿ ಇಲ್ಲೆಲ್ಲ ಡಾರ್ಕ್ ಆಗೋಗ್ಬಿಟ್ಟಿತ್ತು. When I was in teenager ಆ ಟೈಮಲ್ಲೇ ಕೊಟ್ಟಿದ್ರು, ಝೀರೋ ಪಾಯಿಂಟ್ ಝೀರೋ ಫೈವ್ ಕೊಟ್ಟಿದ್ರು. ಸೊ ತುಂಬ ಮಾರ್ಕ್ಸ್ ಪಿಂಪಲ್ಸ್ ಇತ್ತಂತ ಹೇಳಿ ಆಮೇಲಿಂದ ಅದು ರಾಂಗ್ ಆಯ್ತದು. ಸೊ ನಾ ಹೇ ಇದಕ್ಕೂ ಮುಂಚೆ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಡಾಕ್ಟರ್ಸ್ ಕೆಲವೊಂದು ನಾನು ಕೊಟ್ಟಿದ್ದನ್ನು ಸರಿಯಾಗಿ ನನಗೆ ಅದ್ರ ಬಗ್ಗೆ ತಿಳಿಸ್ದೆ, ಅಂದರೆ ಹೆಂಗೆ ಯೂಸ್ ಮಾಡಬೇಕು ಅನ್ನೋದನ್ನ ತಿಳಿಸ್ದೆ ಕೆಲವು ಎಡವಟ್ಟುಗಳಾದವು ನನ್ನ ಸ್ಕಿನ್ನಲ್ಲಿ. ಸೊ ಅದರದ್ದೇ ಕೆಲವು ಕೆಲವು ಓಪನ್ ಪೋರ್ಸ್ ಅದೆಲ್ಲ ತುಂಬ ಜಾಸ್ತಿ ಆಗಿತ್ತು, ಅದೆಲ್ಲ ನಾನು ಸರಿ ಮಾಡಿಕೊಂಡೆ. ಸೊ ರೆಟಿನಾಲ್ ಬಂದುಬಿಟ್ಟು ಏನಂದರೆ ಕೊಲಾಜಿನ್ನ ಬೂಸ್ಟ್ ಮಾಡುತ್ತೆ. ಸೊ ಶುರು ಇದನ್ನು ಆ್ಯಕ್ಚುಲಿ ಝೀರೋ ಪಾಯಿಂಟ್ ಝೀರೋ ಫೈವಿಂದ ಸ್ಟಾರ್ಟ್ ಮಾಡಬೇಕು. ಮಾಡಬೇಕಾದ್ರೆ ನೀವು ಮಾಯ್ಶ್ಚರೈಸರ್ನ ಫಸ್ಟು ಅಪ್ಲೈ, ಫೇಸ್ ವಾಶ್ ಮಾಡಿ, ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ಅದ್ರ ಮೇಲೆ ಪೀ ಸೈಜ್ ಅಷ್ಟು, ಇಷ್ಟೇ ಇಷ್ಟು ಫೇಸ್ ನೆಕ್ಗೆಲ್ಲನೂ ಕೂಡ ಅಪ್ಲೈ ಮಾಡಬೇಕು. ತುಂಬ ತುಂಬ ಚಿಕ್ಕದಾಗಿ ತಗೊಳ್ಳಿ, full day every day use ಮಾಡಿ. ಸೊ ಮಾರ್ನಿಂಗ್ ಹೋಗಬೇಕಾದ್ರೆ ನೀವು ಹೊರಗಡೆ ಹೋಗಬೇಕಾದ್ರೆ ಸನ್ಸ್ಕ್ರೀನ್ ಇಲ್ಲದೆ ಆಚೆ ಹೋಗೋಕ್ಕೆ ಹೋಗಬೇಡಿ. ಸೊ ಇದು ಇದು ಇದಿದೆ. ಸೊ ನಾನು ಒಂದು ಫೋರ್ ಇಯರ್ಸಿಂದ zero point zero five use ಮಾಡ್ತಾ ಇದ್ದೆ. ಅದು ಆ್ಯಕ್ಚುಲಿ ಬ್ಲೂ ಕಲರ್ ಇರುತ್ತೆ. ಈಗ ನಾನು ಡಾಕ್ಟರ್ನ ಕೇಳಿ ಹೌದು ಯೂಸ್ ಮಾಡಿ ಅಂತ ಹೇಳಾದ್ಮೇಲೆ ಈಗ ನಾನು ಝೀರೋ ಪಾಯಿಂಟ್ ಸಾರಿ ನಾನು ಯೂಸ್ ಮಾಡ್ತಾ ಇದ್ದಿದ್ದು ಅದು ಬ್ಲೂ ಕಲರ್ ಬರುತ್ತಲ್ಲ zero point two five. So ತುಂಬ ಮೈಲ್ಡ್ ಇರುತ್ತದು. ಅದು ಆ್ಯಕ್ಚುಲಿ ಶುರು. ಇದು ಬಂದ್ಬಿಟ್ಟು zero point zero five percent ಇದು. ಸೊ ಇದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಆಮೇಲಿಂದ ಇನ್ನೂ ಒಂದು ಈ ಥರದ್ದು ಆ್ಯಕ್ಚುಲಿ ಸ್ಟೇಜಸ್ಗಳು ಬರುತ್ತವೆ ರೆಟಿನಾಲಲ್ಲಿ ನಮ್ಮ ಸ್ಕಿನ್ ಎಷ್ಟು ಟಾಲ್ರೇಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಈಗ ಯಾರು ಇದನ್ನು ಪ್ರಮೋಟ್ ಮಾಡ್ತಾ ಇದ್ದವ್ರೆ, ಇವಾಗ ಕೆಲವೊಬ್ರು ಹೇಳಕ್ ಶುರು ಮಾಡಿದ್ದಾರೆ, ಯಾವಾಗಲೂ ಹಚ್ಚಿದ್ರೆ ಸ್ಕಿನ್ ತಿನ್ ಆಗಿಬಿಡುತ್ತೆ, ಬಿಸಿಲಿಗೆ ಹೋದ್ರೆ ಕೆಂಪಾಗ್ಬಿಡುತ್ತೆ, ಡಾರ್ಕ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ರಿಯಾಲಿಟಿ ಏನಂದರೆ, ನೀವು ಇದನ್ನ ಯೂಸ್ ಮಾಡೋದಾದ್ರೆ ರೆಟಿನಾಲ್ನ ಈ ಥರ ಟ್ಯೂಬ್ಗಳನ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಈಗ ಕೆಲವೊಂದು ಕಂ ಇದೆ ಅಂದರೆ ಲೋರಿಯಲಲ್ಲಿ ಇರ್ಬೋದು, ಕೆಲವೊಂದು ಫಾಕ್ಸ್ ಟೈಲಲ್ಲಿ ಇರ್ಬೋದು. ಫಾಕ್ಸ್ ಟೈಲಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ರೆಟಿನಾಲ್ದು. ಅದು ನೈಟ್ ಹೊತ್ತು ಅಪ್ಲೈ ಮಾಡಿಬಿಟ್ಟು ಸೊ ವಾರದಲ್ಲಿ ಎರಡು ದಿನ ಇಲ್ಲ ಮೂರು ದಿನ ಈ ಥರ ಯೂಸ್ ಮಾಡೋದಿರುತ್ತೆ. ನೀವು ಈ ಥರ ಟ್ಯೂಬ್ಗಳೆಲ್ಲ ಯೂಸ್ ಮಾಡಬೇಕಂದ್ರೆ ನೀವು ಡಾಕ್ಟರ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಗೋಬೇಕಾಗತ್ತೆ. ಬಟ್ ಈ ಥರ ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಏನು ಬರ್ತಾ ಇದೆ ರೆಟಿನಾಲ್, ಅದನ್ನು ನೀವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಬಟ್ ಅದನ್ನು ಕೂಡ ದಿನದಲ್ಲಿ ಅಂದರೆ ಸಾರಿ ವಾರದಲ್ಲಿ ಎರಡು ದಿನ ಇಲ್ಲ ಮೂರು ದಿನ ಅಷ್ಟೇ ಯೂಸ್ ಮಾಡೋದಿರುತ್ತೆ. ಇದು ಆ್ಯಕ್ಚುಲಿ ಕೊಲಾಜಿನ ಬೂಸ್ಟ್ ಮಾಡುತ್ತೆ, ರಿಂಕಲ್ಸ್ನ ಕಮ್ಮಿ ಮಾಡುತ್ತೆ, ಫೈನ್ ಲೈನ್ಸ್ನ ಕಮ್ಮಿ ಮಾಡುತ್ತೆ, ಈವನ್ ಪಿಂಪಲ್ಸ್ನ ಕೂಡ ಕಮ್ಮಿ ಮಾಡುತ್ತೆ. ಆ್ಯಕ್ಚುಲಿ ನನಗೆ ಪಿಂಪಲ್ಸ್ ಬರ್ತಾ ಇದೆ. ಏನಕ್ಕೆ ಅಂದರೆ ಯಾವುದೋ ಒಂದು ಕ್ರೀಮ್ನ ಟ್ರೈ ಮಾಡ್ತಾ ಇದ್ದೀನಿ, ನನ್ನ ಸ್ಕಿನ್ಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ. ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಆ್ಯಕ್ಚುಲಿ, ಗ್ಲೋ ಎಲ್ಲ ಬರ್ತಾ ಇದೆ. ನಾನು ಜಾಸ್ತಿ ಇದನ್ನೆಲ್ಲ ಅದು ಫಿಲ್ಟರ್ ಎಲ್ಲ ಏನು ಯೂಸ್ ಮಾಡಿಲ್ಲ, ಮಾರ್ಕ್ಸ್ ಎಲ್ಲ ಇದೆ ನೋಡಿ. ಬಟ್ ಏನಂದರೆ ಪಿಂಪಲ್ಸ್ ಬರ್ತಾ ಇದೆ, ಸ್ಕಿನ್ ಗ್ಲೋ ಬರ್ತಾ ಇದೆ, ಅದ್ರ ಜೊತೆಲಿ ಪಿಂಪಲ್ಸ್ ಕೂಡ ಬರ್ತಾ ಇದೆ. ಅದನ್ನು ನಿಮ್ಗೆ ಸಜೆಸ್ಟ್ ಮಾಡಬೇಕಾ ಬೇಡ ಅನ್ನೋದೇ ನನಗೆ ಡೌಟ್ ಇದೆ. ಸೊ ಇನ್ನೊಂದು ವೀಕ್ ಚೆಕ್ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಚೆನ್ನಾಗಿತ್ತಂದರೆ ಶೋರಾಗಿ ನಿಮಗೂ ಕೂಡ ಯಾವ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ, ಯೂಸ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ತೇನೆ. ಸೊ ಫಸ್ಟ್ ಒನ್ ಬಂದು ರೆಟಿನಾಲ್. ಸೊ ಸೆಕೆಂಡ್ ಒನ್ ಬಂದು ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ಹೈಲುರಾನಿಕ್ ಆ್ಯಸಿಡ್ ಹೈಲು ಜೆಲ್ ಯೂಸ್ ಮಾಡ್ತೀನಿ ನಾನು. ಇದಕ್ಕೂ ಮುಂಚೆ ಒಂದು ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸಿದ್ದೆ. ಇದೇನಂತ ಅಂದರೆ ಇದು ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುತ್ತೆ, ಸ್ಕಿನ್ ಒಂಥರ ಪ್ಲಂಪ್ ಬರೋ ಥರ ಯೂತ್ಫುಲ್ ಯೂತ್ಫುಲ್ಲಾಗಿ ಕಾಣಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ರಿಂಕಲ್ಸ್ ಫೈನ್ ಲೈನ್ಸ್ ಇದ್ದರೆ ಸ್ಮೂತ್ ಮಾಡುತ್ತೆ. ಸ್ಕಿನ್ ತುಂಬ ಒಂಥರ ಚೆನ್ನಾಗಿ ಹೈಡ್ರೇಟಿಂಗ್ ಆಗಿ ಹೈಡ್ರೇಟ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಸೊ ಇದು ಸೆಕೆಂಡ್. ಸೊ ಇದನ್ನು ಯೂಸ್ ಮಾಡಿ. ಸೊ ಎಬೋ ತರ್ಟಿ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ಇದು ನಿಮ್ಮ ಇದರಲ್ಲಿ ನಿಮ್ಮ ಸ್ಕಿನ್ ಕೇರ್ಗಳಲ್ಲಿ ಇದು ಇರಲಿ, ತುಂಬ ಚೆನ್ನಾಗಿರುತ್ತೆ ಇದು. ಓಕೆ, ನನ್ನ ನೆಕ್ಸ್ಟ್ ಇದು ಬಂದುಬಿಟ್ಟು ಸೆರಮೈಡ್ ಮತ್ತು ಪೆಪ್ಟೈಡ್. ಮತ್ತು ಎವ್ರಿ ಟೈಮ್ ನಾನು ಹೇಳೋ ಹಾಗೆ ಇದು ಯಾವುದು ಪ್ರಮೋಷನ್ದಲ್ಲ, ಇದು ನಾನು ಯೂಸ್ ಮಾಡ್ತಾ ಇರೋದು, ನಾನು ಗುಡ್ ದುಡ್ಡು ಕೊಟ್ಟು ತೊಗೊಂಡಿರೋದು. ಈ ಥರ ಆ್ಯಕ್ಚುಲಿ ಪೆಪ್ಟೈಡ್ ಸೆರಮೈಡ್ ಕ್ರೀಮ್ಗಳನ್ನ ನಾನು ಭಾಳ ಟ್ರೈ ಮಾಡಿ ಅದು ಅಷ್ಟು ಸರಿಯಾಗಿ ವರ್ಕ್ ಆಗಿಲ್ಲ ಅಂತ ಹೇಳಿದಾಗ ಅದನ್ನು ಬಿಟ್ಟು ಯಾವುದು ಆ್ಯಕ್ಚುಲಿ ಚೆನ್ನಾಗಿ ವರ್ಕ್ ಆಗ್ತಾ ಇದೆಯೋ ಅದನ್ನು ಮಾತ್ರನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೂ ಮುಂಚೆ ನಾನು ನಿಮ್ಗೆ ಹೇಳಿರೋ ಹಾಗೆ ನನಗೆ ಸ್ಕಿನ್ ಕೇರ್ಗಳನ್ನ ಟ್ರೈ ಮಾಡೋದು ನಂಗೆ ಭಾಳ ಇಷ್ಟ ಆಗುತ್ತೆ. ನನಗೆ ಇಷ್ಟ ಅದು ಅದ್ರ ಬಗ್ಗೆ ನನಗೆ ಯಾವುದನ್ನು ಯೂಸ್ ಮಾಡಬೇಕು, ಯಾವುದನ್ನು ಯೂಸ್ ಮಾಡಬಾರ್ದು ಅನ್ನೋ ನಾಲೆಜ್ ಇರೋದ್ರಿಂದ ಕೆಲವೊಂದನ್ನು ನಾನು ತಗೊಳ್ತೀನಿ. ಆ್ಯಂಡ್ ಈವನ್ ಅದು ವರ್ಕ್ ಆದರೆ ಮಾತ್ರನೇ ನಿಮಗೆ ನಾನು ತಿಳಿಸ್ತೀನಿ. ಸೊ ಆ್ಯಕ್ಚುಲಿ ಈ ಬ್ರ್ಯಾಂಡಿಂದು, ಸೊ ಇದು ಪೆಪ್ ಪೆಪ್ಟೈಡ್ ಮತ್ತು ಸೆರಮೈಡ್ ಇರುವಂಥ ಕ್ರೀಮ್ಗಳನ್ನ ನೀವು ಯೂಸ್ ಮಾಡೋದ್ರಿಂದ ಸೊ ಸ್ಕಿನ್ ಎಲಾಸ್ಟಿಸಿಟಿ ಜಾ ಇಂಪ್ರೂವ್ ಆಗುತ್ತೆ. ಸೊ wrinkles ಮತ್ತು ಫೈನ್ ಲೈನ್ಸ್ನ ಸ್ಮೂತ್ ಮಾಡುತ್ತೆ. ನಿಮ್ಮ ಸ್ಕಿನ್ ಸ್ಕಿನ್ನ ಒಂದು ಸ್ವಲ್ಪ ಇನ್ನು ಹೆಂಗಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವೆಲ್ಲ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತ ಅಂದರೆ ಹೌದು, ವರ್ಕ್ ಆಗುತ್ತೆ. ಇವೆಲ್ಲನೂ ಕೂಡ ಆ್ಯಕ್ಚುಲಿ ಇದು ಕ್ರೀಮ್ ಬೇಸಲ್ಲಿದೆ. ಇದು ಇದು ಆ್ಯಕ್ಚುಲಿ ನೀವು ಡೈಲಿ ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಇದು. ಈ ಇದು ಸೆರಮ್ ಆಗಿ ಯೂಸ್ ಮಾಡ್ಬೋದು. ಅಫ್ಕೋರ್ಸ್ ನಾನು ಇದನ್ನೆಲ್ಲನೂ ಕೂಡ one day two day use ಮಾಡಿದ ತಕ್ಷಣ ರಿಸಲ್ಟ್ ಗೊತ್ತಾಗಲ್ಲ. At least five days use ಮಾಡಿ, ಎಬೋ ಫೈವ್ ಡೇಸ್ ಯೂಸ್ ಮಾಡಿ, ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಯಾವತ್ತೂ ಕೂಡ ಯಾವುದನ್ನಾದರೂ ಯೂಸ್ ಮಾಡೋಕ್ಕೆ ಶುರು ಆದಾಗ ಮೇನಾಗಿ ಇದು ಪೆಪ್ಟೈಡ್ ಆಗಿರಲಿ, ಸ್ಕಿನ್ ಸೆರಮೈಡ್ ಆಗಿರ್ಬೋದು, ಹೈಲುರಾನಿಕ್ ಇರ್ಬೋದು, ಇದೆಲ್ಲ ಜೆಲ್ ಬೇಸಲ್ಲಿ ಇರುತ್ತೆ. ನೀವು ಇದನ್ನು ಯೂಸ್ ಮಾಡಿದ ತಕ್ಷಣ ಅಯ್ಯೋ ಇದು ಅಲೋವೆರಾ ಜೆಲ್ ಥರ ಇದೆ ಅಂತ ಅಂದ್ಕೊಂಡು ಅದನ್ನು ಇಗ್ನೋರ್ ಮಾಡಬೇಡಿ. ತಗೊಂಡಿರ್ತೀರಲ್ಲ, ಸೊ ಫುಲ್ ಫಿನಿಶ್ ಖಾಲಿ ಮಾಡಿ. ಖಾಲಿ ಮಾಡೋ ಅಷ್ಟರಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಒಂದು ಚೇಂಜಸ್ ನೀವೇ ಕಾ ನಿಮಗೆ ಕಾಣಿಸುತ್ತೆ. ಸೊ ಎವ್ರಿ ಡೇ ಯೂಸ್ ಮಾಡಿ ವಿತೌಟ್ ಮಿಸ್, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದೆಲ್ಲನೂ ಕೂಡ. ಸೊ ಇದೊಂದು, ಸೊ ಇದು ಕೂಡ ಸ್ಕಿನ್ ಎಲಾಸ್ಟಿಸಿಟಿಗೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ಫಾರ್ಟಿ ಪ್ಲಸ್ ಆಗ್ತಾ ಇದ್ರೂ ಕೂಡ ಥರ್ಟಿ ಪ್ಲಸ್ಸಲ್ಲಿ ಇರೋ ಥರ ಕಾಣಿಸ್ತೀರಾ. ಆ ಸ್ಕಿನ್ನಲ್ಲಿ ಆ ಚೇಂಜಸ್ ನಿಜವಾಗ್ಲೂ ಕಾಣಿಸ್ ಕಾಣಿಸುತ್ತೆ. ನಿಮ್ಮ ಕ್ಲಾಸ್ಮೇಟ್ಸ್ಗಳಿರ್ಬೋದು, ಅವ್ರ ಅವ್ರು ಯಾವತ್ತಾದ್ರೂ ಸಿಕ್ಕಿದಾಗಲೂ ಕೂಡ ಅವ್ರ ಸ್ಕಿನ್ ಜೊತೆ ನಿಮ್ಮ ಸ್ಕಿನ್ನ ಕಂಪೇರ್ ಮಾಡ್ಕೋಬೋದು. ಯಾಕೆ ಅವರು ಮೇಂಟೈನ್ ಮಾಡ್ತಾ ಇರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಚೆಕ್ ಮಾಡಿ, ಅವ್ರ ಸ್ಕಿನ್ಗಿಂತ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಂಗಾಗಿ ಕಾಣಿಸ್ತಾ ಇರ್ತೀರ. ಸೊ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಬೋದು.
ಸೊ ಲಾಸ್ಟ್ ಒನ್ ಅಂತ ಅಂದರೆ ಫಾ ಏನದು ಫಾರ್ಮಿಂಗ್ ಕ್ರೀಮ್. ಸೊ ಇದು ಏನು ಮಾಡುತ್ತೆ ಅಂದರೆ, ಇದು ಕೂಡ ಇದೇ ಥರನೇ ಸ್ಕಿನ್ ಎಲಾಸ್ಟಿಸಿಟಿನ ಇಂಪ್ರೂವ್ ಮಾಡೋದಕ್ಕೆ ಮತ್ತು ಸ್ಕಿನ್ನ ಬೂಸ್ಟ್ ಮಾಡೋದಕ್ಕೆ, ಫೈನ್ ಲೈನ್ಸ್ ರಿಂಕಲ್ಸ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನನಗೆ ಗೊತ್ತಿಲ್ಲ ನಾನು ಯಾವಾಗ ಇದನ್ನು ಸೆಲೆಕ್ಟ್ ಮಾಡಿದೆ, ಯಾವಾಗ ತಗೊಂಡೆ, ನನಗೆ ನೆನಪು ಕೂಡ ಇಲ್ಲ. ಇನ್ನು ಯಾವುದಾದ್ರೂ ಆಫರ್ ಇತ್ತಾ, ಅದಕ್ಕೆ ತೊಗೊಂಡಿದ್ನ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಸದ್ಯಕ್ಕೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಏನು ಅದು ಯಾವುದು ಪಿಂಪಲ್ಸ್ ಆ ಥರ ಇದರಿಂದ ಏನು ಬಂದಿಲ್ಲ ಯಾವತ್ತೂ, ಚೆನ್ನಾಗಿದೆ. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡೋದಾದರೆ ಓಲೆ ಓಲೆಯಲ್ಲಿ ಈ ಥರ ಫಾರ್ಮಿಂಗ್ ಕ್ರೀಮ್ಸ್ಗಳು ತುಂಬ ಚೆನ್ನಾಗಿರುತ್ತೆ, ನೈಟ್ ಕ್ರೀಮ್ಸ್ಗಳು. ಆ್ಯಕ್ಚುಲಿ ಅದರಲ್ಲೇ ರೆಟಿನಾಲ್ ಕ್ರೀಮ್ಗಳು ಬರುತ್ತೆ ಓಲೆಯಲ್ಲೇ, ತುಂಬ ಚೆನ್ನಾಗಿದೆ ಅಂತ ಹೇಳಿ ರಿವ್ಯೂಸ್ ನೋಡಿದ್ದೀನಿ. ಸ್ವಲ್ಪ ನನಗೆ ಬಜೆಟ್ ಜಾಸ್ತಿ ಆಯಿತು ಅಂತ ನಾನು ತಗೊಂಡಿಲ್ಲ. ಸೊ ಹಾವೆವರ್ ನಾನು ಇದನ್ನೆಲ್ಲ ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ ಸ್ಕಿನ್ ಚೆನ್ನಾಗೇ ಇದೆ. ಸೊ ಶೋರಾಗಿ ನಾನು ಲಿಪ್ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಚಿರೋದು ನಿಜನೇ, ಅದ್ರಲ್ಲಿ ಡೌಟ್ ಇಲ್ಲ. ಬಟ್ ಯಾವುದೇ ಥರದ್ದು ಮೇಕಪ್ ನಾನು ಹಚ್ಚಿಲ್ಲ. ಓಕೆ, ಸೊ ಸ್ಕಿನ್ ಚೆನ್ನಾಗೇ ಇರುತ್ತೆ. ಇಷ್ಟೆಲ್ಲ ಮೇಂಟೈನ್ ಮಾಡಿ ಸ್ಕಿನ್ನಲ್ಲಿ ಏನು ಸೈಡ್ ಎಫೆಕ್ಟ್ಗಳಿದೆಯಾ ಅಂತ ಹೇಳಿ ಕೇಳಿದ್ರೆ ಆ ಥರದ್ದು ಏನು ಸೈಡ್ ಎಫೆಕ್ಟ್ಗಳು ಕಾಣಿಸಿಲ್ಲ. ಸೊ ರೆಟಿನಾಲ್ ಮಾತ್ರ ಯೂಸ್ ಮಾಡಬೇಕಾದ್ರೆ ಡೈರೆಕ್ಟಾಗಿ ಯೂಸ್ ಮಾಡಬೇಡಿ, ಒಂದ್ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಇನ್ನು ಮಿಕ್ಕಿದ್ದು ನಾನು ಯಾವುದೇ ceramide, peptide, foaming creams, hyaluronic acid gel ಅದೆಲ್ಲ ನಾನು ಏನು ಮೆನ್ಷನ್ ಮಾಡಿದ್ದೀನಿ, ಸೇಮ್ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡಿ. ನ ಒಂದೇ ಒಂದು ಸ್ವಲ್ಪನೂ ಕೂಡ ಪ್ರಾಬ್ಲಮ್ ಆಗಿಲ್ಲ ಸ್ಕಿನ್ನಿಗೆ, ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಇದೆಲ್ಲನೂ ನಾನು ಯೂಸ್ ಮಾಡಿ, ಇದು ರೆಟಿನಾಲ್ ಮಾತ್ರ ನಾನೊಂದು ಫೋರ್ ಇಯರ್ಸಿಂದ ಟ್ರೈ ಮಾಡ್ತಾ ಇದ್ದೀನಿ, ಅಂದರೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ. ಸೊ ರೆಟಿನಾಲ್ ಯಾವುದಾದ್ರೂ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಯಾವುದಾದ್ರು ಬ್ರ್ಯಾಂಡ್ಗಳಲ್ಲಿ ಬರ್ತಾವಲ್ಲ, ಫಾಕ್ಸ್ ಟೇಲ್ ಆಗಲಿ, ಇನ್ನು ಓಲೆಯಲ್ಲಿ ಆಗಲಿ, ಮತ್ತು ಇನ್ನೂ ಒಂದು ಪಿಲಿಗ್ರಿಮಲ್ಲಿ ಬರುತ್ತೆ. ಪಿಲಿಗ್ರಿಮ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಪಿಲಿಗ್ರಿಮಲ್ಲಿ ಕೂಡ ರೆಟಿನಾಲ್ದು ಫಾರ್ಮಿಂಗ್ ಸೆರಮ್ ಅಂತ ಬರ್ತಾ ಇದೆ, ಕ್ರೀಮು ಇದೆ, ಸೆರಮು ಇದೆ. ಸೊ ಅದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನೀವು ಡೈರೆಕ್ಟಾಗಿ ರೆಟಿನಾಲ್ನ ಯೂಸೇ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಆ್ಯಸ್ ಎ ಹೌಸ್ ವೈಫ್ ನಾನು ಮನೇಲೇ ಇರ್ತೀನಿ, ಜಾಸ್ತಿ ಎಲ್ಲೂ ಹೊರಗಡೆ ಹೋಗಲ್ಲ, ನಂಗೆ ಅದರಿಂದ ಏನೂ ಪ್ರಾಬ್ಲಮ್ಗಳಾಗಿಲ್ಲ ಇವತ್ತಿನವರೆಗೂ. ಬಟ್ ನೀವು ಆಫೀಸ್ಗೆ ಹೋಗೋರಾಗಿದ್ದು, ಇಲ್ಲ ನೀವು ಎಲ್ಲ ಹೊರಗಡೆ ಹೋಗ್ತೀರಾ ಕೆಲಸದ ಮೇಲೆ, ಹೊರಗಡೆನೇ ಜಾಸ್ತಿ ಇರ್ತೀರ ಅನ್ನೋರಾದರೆ ಪ್ಲೀಸ್ ಇದನ್ನು ನೀವು ಒಂದ್ಸರಿ ಡಾಕ್ಟರ್ನ ಕೇಳಿ ಆಮೇಲೆ ಯೂಸ್ ಮಾಡಿ. ಇಲ್ಲಾಂದರೆ ನಾನೇ ಹೇಳ್ದಂಗೆ ಪಿಲಿಗ್ರಿಮ್ ಮತ್ತು ಫಾಕ್ಸ್ಟೈಲ್ ಅಂಥವುದನ್ನು ಯೂಸ್ ಮಾಡಿ, ವಾರದಲ್ಲಿ ಮೂರು ದಿನ ಮಾತ್ರ ಯೂಸ್ ಮಾಡಿ, ಡೈಲಿ ಯೂಸ್ ಮಾಡಬೇಡಿ. ಸ್ಕಿನ್ ತುಂಬ ಬೇಗ ಅದು ಕ್ರೀಮ್ ಅದು ಸ್ವಲ್ಪ ಪೀಲಿಂಗ್ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Keep on watching. So ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ. ಬ್ಲೈಂಡಾಗಿ ಯಾವುದೋ ಕ್ರೀಮ್ನ ತೋರಿಸ್ಬಿಟ್ಟು ಇಲ್ಲಿ ಕ್ರೀಮ್ ಇದೆ ಅಲ್ಲ, ಇದನ್ನು ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ನಾನು ಯಾವುದನ್ನು ಯೂಸ್ ಮಾಡ್ತಾ ಇದ್ದೀನಿ ಮತ್ತು ಡೆಫ್ ನಾನು ಎವ್ರಿ ಟೈಮ್ ಹೇಳೋ ಹಾಗೆ ಇದು ಯಾವುದೇ ಪ್ರಮೋಷನ್ ಇಲ್ಲ. ನಾನು ದುಡ್ಡು ಕೊಟ್ಟು ತೊಗೋತೀನಿ. ದುಡ್ಡು ಕೊಟ್ಟು ತೊಗೋಬೇಕಾದ್ರೆ ಹತ್ತು ಸರಿ ಅಲ್ಲ ನೂರು ಸರಿ ಯೋಚನೆ ಮಾಡಿ ಇದು ಸರಿ ಇದೆಯಾ ಅಂತ ಹೇಳಿ ಒಂದಷ್ಟು ರಿವ್ಯೂಸ್ಗಳನ್ನೆಲ್ಲ ಮಾ ನೋಡಿ ಆಮೇಲೆ ಯೂಸ್ ಮಾಡಿರ್ತೀನಿ. ನಾನು ಯೂಸ್ ಮಾಡಿ ಒಂದು ಎರಡು ವಾರ ಆದಮೇಲೆ ನನಗೆ ಚೆನ್ನಾಗಿದೆ ಅನ್ಸಿದ್ರೆ ನಿಮಗೆ ನಾನು ಅದ್ರ ಬಗ್ಗೆ ನಾ ಅದ್ರ ಬಗ್ಗೆ ಹೇಳಿರ್ತೀನಿ ಅಷ್ಟೇ. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.